ಸಾವಿತ್ರಮ್ಮನ ಆವಾಗ ಏನು ಹೇಳ್ಬೇಕು ಅಂದ್ಲು. ಈ ಮಧ್ಯದಾಗ ಅಂಬೂಜಿ ಬಂದ್ಲು, ಆ ಮಾತೇ ಮರ್ತೋಗ್ಬಿಟ್ನಲ್ಲ. ಸಾವಿತ್ರಮ್ಮ, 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 ಸಾವಿತ್ರಮ್ಮ.
ಆ ಬಂದೆ ಮವ.
ಆವಾಗ ಏನು ಹೇಳ್ತಾ ಇದ್ದಮ್ಮ, ಮಧ್ಯದಾಗ ಅಂಬೂಜಿ ಬಂದ್ಲು, ನಾನು ಆ ಮಾತು ಮರ್ತೋದೆ, ನೀನು ಮರ್ತೋದೇನೋ.
ಇಲ್ಲ ಮವ, ನಾನು ಮರ್ತೋಗಿಲ್ಲ ಮವ.
ಹೇಳಮ್ಮ, ಏನಮ್ಮ? ಅಲ್ಲ, ನಿನ್ನ ಜಾತಕ ಬರ್ಸ್ ಬರ್ಸ್ತೋಳು, ಅದನ್ನು ನನ್ನ ಕೈಗೆ ತಂದ್ಕೊಡ್ಬೇಕು ತಾನೇ. ಊರಾಗ ಏನು ಕಿಕ್ಕದೆ ನೀನು?
ನಾನು ಹಿಂಗೆ ಹ್ಞೂ ಹೆಂಗೋ ಕಾರುಣ್ಯನೆಲ್ಲ ಮದುವೆ ಆಗೋದು, ಮದುವೆ ಮಾಡಿದಾಗ ಶಾಸ್ತ್ರಗಳೆಲ್ಲ ಮಾಡ್ತಿರಲ್ಲ, ಅವಾಗ ಹೇಳೋಣ ಬಿಡು ಅಂತ ಅನ್ಕೊಂಡು ಬೇಕಾ ಬಿಟ್ಟು ಮಾಡಿದೆ. ಇವತ್ತು ಹಿಂಗೆ ಆಗೋಗ್ಬಿಟ್ಟದೆ ಅಂತ ನನಗೆ ತಿಳಿದು ಮವ.
ಏನದಮ್ಮ ಜಾತಕದಾಗ?
ಅದೇ ಮವ, ಜಾತಕದಾಗೆ ಹ್ಞೂ ಹೆಂಗೆ ಹೇಳ್ಬೇಕಂತ ನಂಗೆ ಗೊತ್ತಾಗ್ತಾ ಇಲ್ಲ ಮವ.
ಅಲ್ಲ, ಹೆಂಗೆ ಹೇಳ್ಬೇಕಂತ ಗೊತ್ತಾದ ಇಲ್ಲ ಅಂದರೆ ಇವಾಗ ಹೇಳೇಬೇಕಮ್ಮ ನೀನು. ಏನದಂತ ಹೇಳೇಬೇಕು. ಹೇಳಂಥ ಪರಿಸ್ಥಿತಿ ಬಂದದೆ. ನೀನು ಮನ್ಸಾಗ ಇಟ್ಕೊಂಡು ಏನಾದರೂ ಹೆಚ್ಚು ಕಡಿಮೆ ಆದರೆ ಏನು ಮಾಡೋದು? ಹಾಂ,
ಮವ, ಜಾತಕದಾಗೆ ರಾಮು ಮೊದಲೇ ಏನ್ರು ಸತ್ತೋತಾಳೆ ಅಂತ ಬಂದೈತೆ ಮವ.
ಅಯ್ಯೋ ಭಗವಂತ, ಏನಮ್ಮ ಮಾಡ್ತಾಯಿದ್ಯಾ ನೀನು ಸರೋಜ್ ಸಾವಿತ್ರಮ್ಮ? ಹಾಂ, ಎಂಥ ವಿಷಯನ ಮುಚ್ಚಿಕ್ಕಿದ್ಯಮ್ಮ ಸಾವಿತ್ರಮ್ಮ? ಎಂಥ ಅನಾಹುತ ಆಗೋಯ್ತಮ್ಮ. ಯಾಕಮ್ಮ ನೀನು ನಮ್ಮ ಹತ್ರ ಹೇಳಿಲ್ಲ? ಒಂದು ಮಾತು ಮುಂಚೆನೇ ಹೇಳಿದ್ದಿದ್ರೆ ಚೆನ್ನಾಗಿರ್ತಾ ಇತ್ತಲ್ಲಮ್ಮ. ಯಾಕಮ್ಮ ಸಾವಿತ್ರಮ್ಮ ಇಂಥ ಕೆಲಸ ಮಾಡಿಬಿಟ್ಟೆ? ಅವು ಇಬ್ಬರೂ ಎಷ್ಟೋ ಆಸೆಯಿಂದ ಅವರಲ್ಲಮ್ಮ, ಯಾಕಮ್ಮ ಹಿಂಗೆ ಮಾಡಿಬಿಟ್ಟೆ?
ಮವ, ದೇವ್ರಣಗೂ ನನಗೆ ಗೊತ್ತಿಲ್ಲ ಮವ. ಅವತ್ತು ಶಾಸ್ತ್ರಿಗಳು ಏನು ಹೇಳಿದ್ರಂದ್ರೆ, ನೀವು ಚಪ್ಪರ ಪೂಜೆ ಮಾಡಿಸ್ತೀರಲ್ಲಮ್ಮ, ಚಪ್ಪರಕ ಇಲ್ಲ ಹ್ಞೂ ತಾಳಿ ಕಟ್ಸ್ರಿ, ಇಲ್ಲ ಅಂತಂದ್ರೆ ಒಂದು ಬಾಳೆ ಮರಕ್ಕೆ ತಾಳಿ ಕಟ್ಸ್ರಿ ಇನ್ನ ಏನೇನೋ ಹೇಳ್ಬಿಟ್ರು ಮವ. ಹಂಗಾಗಿ ನಾನು ಯಾವ ಮಾರ್ಬಿಟ್ಟೆ ಮವ. ಇವ್ರು ಹಿಂಗೆ ಮಾಡ್ಕೊಂತಾರೆ ಅಂತ ನನಗೆ ಗೊತ್ತಿಲ್ಲ ಮವ. ಹೆಂಗೋ ಚಪ್ರಕ್ಕೆ ಪೂಜೆ ಮಾಡಿಸ್ತೀರಲ್ಲ, ಚಪ್ರಕ್ಕೆ ಒಂದು ತಾಳಿ ಕಟ್ಸ್ಬಿಡೋಣ, ಇಲ್ಲ ಅಂತಂದ್ರೆ ಬನ್ನಿ ಮರಕ್ಕೆ ಒಂದು ತಾಳಿ ಕಟ್ಸ್ಬಿಡೋಣ ಅಂತ ಅನ್ಕೊಂಬಿಟ್ಟೆ ಮವ. ತಾಳಿ ಕಟ್ಸಿದ್ರೆ ಅದು ಮೊದಲನೇ ಹೆಂಡತಿ ಥರ ಆಗ್ತದಲ್ಲ, ಕಾರುಣ್ಯ ಎರಡನೇ ಹೆಂಡತಿ ಆತಳಲ್ಲ, ಆ ಲೆಕ್ಕಕ್ಕೆ ತಗೊಂಡು ನಾನು ಯಾವ ಮಾರ್ಬಿಟ್ಟೆ ಮವ. ಇಲ್ಲ ಅಂದಿದ್ರೆ ನಾನು ಯಾವ ಮಾಡ್ತಾ ಇರಲಿಲ್ಲ ಮವ. ಇವನು ಇಂಥ ಕೆಲಸ ಮಾಡ್ತಾನಂತ ನಾನು ಅನ್ಕೊಂಡೇ ಇರಲಿಲ್ಲ ಮವ.
ಭಗವಂತ, ನಾನು ಏನಮ್ಮ ಮಾಡೋದು ಇವಾಗ? ಯಾಕಮ್ಮ ಇಂಥ ಕೆಲಸ ಮಾಡಿಬಿಟ್ಟೆ? ನನಗೆ ಒಂದೇ ಒಂದು ಮಾತು ಕಿವಿಗೆ ಹಾಕಿದ್ದಿದ್ರೆ ನಾನು ಈ ಅನಾಹುತ ಆಗಕ್ಕೆ ಬಿಡ್ತಾ ಇರಲಿಲ್ಲಮ್ಮ, ಬಿಡ್ತಾ ಇರಲಿಲ್ಲ. ಹಾಂ, ಒಂದು ಬಾಳೆ ಮರಕ್ಕೆ ಕಟ್ಸ್ಬಿಡ್ತಾ ಇದ್ನಲ್ಲಮ್ಮ. ತೋಟದಾಗ ದಂಡಿಗೆ ಚಿಗುರೊಡ್ತಾ ಇರೋ ಬಾಳೆಗೊನೆ ಬಾಳೆ ಮರಗಳಿದ್ವು, ಅದಕ್ಕೆ ಒಂದು ತಾಳಿ ಕಟ್ಸ್ಬಿಡ್ತಾ ಇದ್ನಲ್ಲಮ್ಮ. ಇದೆಲ್ಲ ಕೇಳಿದ್ದೀನಿ ನಾನು. ಹೆಂಡ್ತಿ ಮೊದಲನೇ ಹೆಂಡ್ತಿ ಸತ್ತೋತಳೆ, ಏನಾದರೂ ದೋಷ ಇದ್ದರೆ ಇನ್ನೊಂದಕ್ಕೆ ತಾಳಿ ಕಟ್ಟಿಸ್ತಾರೆ. ಇಲ್ಲ ಮರಕ್ಕೋ, ಇಲ್ಲ ಚಪ್ಪರದ ಕಂಬಕ್ಕೋ, ಬಾಳೆ ಗಿಡಕ್ಕೋ, ಇಲ್ಲ ಬನ್ನಿ ಮರಕ್ಕೋ, ಏನಕ್ಕೋ ಒಂದು ತಾಳಿ ಕಟ್ಟಿಸ್ತಾರೆ. ಆದರೆ ನೀನು ಎಂಥ ತಪ್ಪು ಮಾಡಿಬಿಟ್ಟಮ್ಮ, ಮಾಡಬಾರ್ದು ತಪ್ಪು ಮಾಡಿಬಿಟ್ಟಮ್ಮ. ಯಾಕಮ್ಮ ಮಕ್ಕಳ ಜೀವನನ ಹಾಳು ಮಾಡಿಬಿಟ್ಟೆ ಸಾವಿತ್ರಮ್ಮ?
ಏನು ಮಾಡೋದು ಅದಕ್ಕೆ ತೋರಿಸ್ತಾ ಇಲ್ಲಲ್ಲಮ್ಮ ನಂಕ. ನಾನು ಯಾರ ಹತ್ರ ಹೋಗಿ ಕೇಳಮ್ಮ? ಸಾವಿತ್ರಮ್ಮ, ಎಂಥ ಕೆಲಸ ಮಾಡಿಬಿಟ್ಟಮ್ಮ. ಅಯ್ಯೋ, ನನ್ನ ಕೈಲಿ ತಡ್ಕೊಳಕ್ಕೆ ಆಗ್ತಾ ಇಲ್ಲಲ್ಲಮ್ಮ ಈ ನೋವು. ಆ ಎಳೆ ಕಂದುಗಳು ಎಷ್ಟೋ ಆಸೆಯಿಂದ ಮದುವೆ ಮಾಡ್ಕೊಂಡವಲ್ಲಮ್ಮ, ಏನಾದರೂ ಹೆಚ್ಚು ಕಡಿಮೆ ಆಗ್ಬಿಟ್ರೆ ಏನಮ್ಮ ಮಾಡೋದು? ಸಾವಿತ್ರಮ್ಮ, ಎಂಥ ಕೆಲಸ ಮಾಡಿಬಿಟ್ಟೆ ಅಮ್ಮ. ಅಮ್ಮ.
ಮವ ಯಾಕೆ ಮವ, ಏನಾಯ್ತು ಮವ?
ರಾಮ, ರಾಮು, ರಾಮು, ಲೇ.
ಮವ ಒಂದೇ ಒಂಚೂರು ನೀರು ಕುಡಿ ಮವ, ಮವ ನೀರು ಕುಡಿ ಮವ.
ಎಂಥ ಕೆಲಸ ಮಾಡ್ದಮ್ಮ, ಎಂಥ ಕೆಲಸ ಮಾಡಿಬಿಟ್ಟೆ? ಯಾಕಮ್ಮ ಸಾವಿತ್ರಮ್ಮ, ಯಾಕಿಂಥ ಕೆಲಸ ಮಾಡ್ದಮ್ಮ, ಯಾಕಿಂಥ ಕೆಲಸ ಮಾಡಿದೆ? ನನ್ನ ಹತ್ರ ಹೇಳಬೇಕಮ್ಮ ಇವಾಗ ನೀನು, ಯಾಕಿಂಥ ಕೆಲಸ ಮಾಡಿದೆ?
ಅದೇ ಮವ ನಾನು ಅನ್ಕೊಂಡಿದ್ದಿದ್ದು, ಹೆಂಗೋ ಚಪ್ರಕ್ಕೆ ಪೂಜೆ ಮಾಡಿಸ್ತಿರಲ್ಲ, ಆವಾಗ ಒಂದು ತಾಳಿ ಕಟ್ಸ್ಬಿಡೋಣ, ಅದೇ ಬಾಳೆಗೊನೆಗೋ ಬಾಳೆ ಮರಕ್ಕೋ ಬನ್ನಿ ಮರಕ್ಕೋ ಅಂತ ಅನ್ಕೊಂಡಿದ್ದೆ ಮವ. ಹಿಂಗೆ ಆಗ್ತದೆ ಅಂತ ನಾನು ಅನ್ಕೊಂಡಿರಲಿಲ್ಲ ಮವ. ನಿಜವಾಗ್ಲೂ ನಂದೇನು ತಪ್ಪಿಲ್ಲ ಮವ. ಇವನು ಇಷ್ಟು ಸಡನ್ನಾಗಿ ಮದುವೆ ಆಗ್ತಾನೆ ಅಂತ ನಾನು ಅನ್ಕೊಂಡಿಲ್ಲ ಮವ.
ನನ್ನ ಮೊಮ್ಮಗಳಮ್ಮ, ಅವರು ಒಬ್ಬರ ಮೇಲೊಬ್ಬರು ಪ್ರೀತಿ ಇಕ್ಕೊಂಡವ್ರಮ್ಮ, ಪ್ರೀತಿ ಇಕ್ಕೊಂಡವ್ರೆ. ಅವಳಿಗೇನಾದರೂ ಹೆಚ್ಚು ಕಡಿಮೆ ಆದರೆ ಹೆಂಗಮ್ಮ ಅವನಿರ್ತಾನೆ, ಹೆಂಗಿರ್ತಾನಮ್ಮ ಸಾವಿತ್ರಮ್ಮ? ಯಾಕಮ್ಮ ಇಂಥ ಕೆಲಸ ಮಾಡಿಬಿಟ್ಟೆ, ನಂಬಿಕೆ ದ್ರೋಹ ಮಾಡಿಬಿಟ್ಟಲ್ಲಮ್ಮ.
ನಿಜವಾಗ್ಲೂ ನಂಬಿಕೆ ದ್ರೋಹ ಮಾಡಿಲ್ಲ ಮವ ನಾನು, ನಂಬಿಕೆ ದ್ರೋಹ ಮಾಡಿಲ್ಲ. ಇವರು ಹಿಂಗೆ ಯಾರಿಗೂ ಗೊತ್ತಿಲ್ದ್ರೆ ಮದುವೆ ಆಗ್ತಾರಂತ ನಾನು ಅನ್ಕೊಂಡಿರಲಿಲ್ಲ ಮವ. ಇನ್ನು ಟೈಮ್ ಆಯ್ತಲ್ಲ ಬಿಡು ಅಂತ ಯಾಮಾರಿದ ಅಷ್ಟೇ ಮವ. ಮವ ಇದಕ್ಕೆ ಏನಾದರೂ ಪರಿಹಾರ ಮಾಡು ಮವ, ಏನಾದರೂ ಪರಿಹಾರ ಮಾಡು.
ಏನು ಮಾಡಬೇಕಮ್ಮ? ಹಾಂ, ಏನು ಮಾಡಬೇಕು?
ನಂಗೆ ತಿಳಿದು ಮವ, ನಂಗೆ ತಿಳಿದು ಮವ, ಕಾರುಣ್ಯನ ಕಳ್ಕೊಳಕ್ ನಂಗೆ ಇಷ್ಟ ಇಲ್ಲ ಮವ.
ಆಗಿತ್ತು ಆಗೋಯ್ತಲ್ಲಮ್ಮ, ನನಗೂ ತಿಳಿದಮ್ಮ, ನನಗೂ ತಿಳಿದು. ನಿಮ್ಮ ಅಮ್ಮನಿಗೆ ಎಲ್ಲಿ ಹಾಂ ಜಾತಕ ಬರ್ಸಿದ್ಲು ಅವ್ರ ಹತ್ರ ಹೋಗಿ ಕೇಳು ಅಂತ ಹೇಳಮ್ಮ.
ಇಲ್ಲ ಮವ, ಅಪ್ಪನ ಸತ್ತೋಗ್ಬಿಟ್ಟವನೆ, ಅವ್ರ ಮಗನ ಅವನೇ, ಅವ್ರ ಅಪ್ಪನಷ್ಟಿಲ್ಲ ಮವ. ಅವ್ರ ಅಪ್ಪನಾಗಿದ್ರೆ ಚೆನ್ನಾಗಿ ಹೇಳ್ತಾ ಇದ್ನು, ಅವ್ನು ಚೆನ್ನಾಗಿ ಹೇಳಲ್ಲ ಮವ. ನಮ್ಮ ಅಮ್ಮನಿ ನಡುವೆ ಎರಡು ಮೂರು ಕಿತ ಹೋಗಿ ಅಂದ್ಲು, ಏನು ಚೆನ್ನಾಗಿ ಹೇಳಲ್ಲ ಯಾವ ಶಾಸ್ತ್ರನೂ ಅಂತ. ನಮ್ಮ ಅಪ್ಪನ ತಿಥಿಗೂ ಹಂಗೆ ಮಾಡಿದ್ನಂತೆ. ಏನು ಮಾಡಬೇಕು ಅದಕ್ಕೆ ತೋರ್ತಾ ಇಲ್ಲ ಮವ.
ಎಂಥ ಕೆಲಸ ಮಾಡಿದೆ ಸಾವಿತ್ರಮ್ಮ, ಯಾಕಮ್ಮ ಹಿಂಗೆಲ್ಲ ಮಾಡಿದೆ ಸಾವಿತ್ರಮ್ಮ, ಯಾಕೆ ಹಿಂಗೆಲ್ಲ ಮಾಡಿದೆ? ದೇವಸ್ಥಾನ ಹತ್ರಕ್ಕೆ ಹಂಗೆ ಹೋಗಿ ಬರ್ತೀನಿರಮ್ಮ, ಯಾಕೋ ಮನ್ಸಿಗೆ ನೆಮ್ಮದಿ ಇಲ್ಲ.
जीव शरदां शतम् माङ्गल्यं तन्तुनानेन मम जीवनहेतुना कण्ठे बध्नामि शुभगे जीव शरदां शतम्।
ಎಲ್ಲರೂ ಕೇಳ್ತಾ ಇದ್ರು ತಾಳಿ ಕಟ್ಟಿದ್ ನೋಡಿಲ್ಲ ನೋಡಿಲ್ಲ ಅಂತ, ಅದಕ್ಕೆ ಮತ್ತೆ ತಾಳಿ ಕಟ್ಟಿದ್ದೀನಿ. ಏ ನಿಂಗೆ ತಮಾಷೆನಾ? ಆವಾಗ ಒಂದ್ಸರಿ ಕಟ್ಟಿದ್ಯಾ, ಇವಾಗ ಒಂದ್ಸರಿ ಕಟ್ಟಿದ್ಯಾ? ಹಾ, ಏ ಇರ್ಲಿ ಬಿಡು, ಒಂದು ಹತ್ತು ಸತಿ ಕಟ್ಟಿದ್ರು ಏನೂ ಆಗಲ್ಲ. ನಾನು ಎಂತಿಯಲ್ಲ ನೀನು, ಅದಕ್ಕೆ ಇರು ಇರು. ನಮ್ಮ ಪಪ್ಪ ಗೊತ್ತಾದ್ರೆ ನಿನಗೆ ಐತೆ ಪೂಜೆ. ನಾನು ಹೇಳ್ತೀನಪ್ಪ, ನಂಗೇನು ಗೊತ್ತಿಲ್ಲಪ್ಪ, ರಾಮನ ತಾಳಿ ಕಟ್ಟಿದ್ದು ಪಾಪ ಅಂತ ಹೇಳ್ತೀನಿ. ಅಯ್ಯೋ ಅಯ್ಯೋ ಅಯ್ಯೋ, ಇಂಥ ಕಳ್ಳಿ ಇದ್ರೆ ಇನ್ನೇನಂತೆ? ನಿನ್ನಂಥವಳನ್ನ ಕೋರ್ಟ್ಗೆ ಏನಾದ್ರು ಸಾಕ್ಷಿ ಹೇಳಕ್ ಕರ್ಕೊಂಡೋದ್ರೆ ಅವನಿಗೆ ಜೀವಾವಧಿ ಶಿಕ್ಷೆ ಆಗೋದಂತೂ ಗ್ಯಾರಂಟಿ. ಅಲ್ಲ, ನನ್ನೇನು ಸಿಕ್ಕಾಕ್ಬಿಟ್ಟು ನೀನು ತಪ್ಸ್ಕೊಂತೀನಿ ಅಂತ ಹೇಳ್ತಾ ಇದೆಯಲ್ಲ, ಇದೆಂತ ಮೋಸ ಇರಬೇಕು. ನಮ್ಮ ಪಪ್ಪ ಇವತ್ತು ಎಮ್ ಎಲ್ ಎ ಕಡೆಯವರು ಗಂಡು ನೋಡಕ್ ಬರ್ತಾರಂತೆ ಸಾಯಂಕಾಲ, ಅದಕ್ಕೆ ನಮ್ಮಮ್ಮ ಫೋನ್ ಮಾಡಿದ್ವು ಅವಾಗ. ಹೌದೇನೋ, ಇಲ್ಲಿಗೆ ಕಳ್ಸ್ಬಿಡಕ್ ಕೇಳುವ. <laughs> ನಿಂಗೆ ಕಾಮಿಡಿ. ನಡಿ, ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಬರೋಣ. ನಡಿಯಮ್ಮ, ಫಸ್ಟ್ ದೇವಸ್ಥಾನಕ್ಕೆ ಹೋಗ್ಬೇಕು. ದೇವಸ್ಥಾನಕ್ಕೆ ಹೋಗಿ ನನ್ನ ಹೆಂಡತಿನ ಕಾಪಾಡಪ್ಪ, ನನ್ನ ಕುಟುಂಬನ ಕಾಪಾಡಪ್ಪ ಅಂತ ಕೇಳ್ಕೊಬೇಕು. ನಾನು ಅಷ್ಟೇ, ನನ್ನ ಗಂಡನ ಕಾಪಾಡಪ್ಪ ಅಂತ ಕೇಳ್ಕೊಬೇಕು. ಇವಾಗ ಇಲ್ಲೇ ಕತೆ ಪುರಾಣ ಹೇಳೋದ ಹೊರಡೋದ ದೇವಸ್ಥಾನಕ್ಕೆ? ನಡಿ ನಡಿ ಹೋಗೋಣ.
ಅಜ್ಜಿ ಅಜ್ಜಿ ಅಜ್ಜಿ.
ಯಾರು ಬಂದೆ? ಮನು, ಚೆನ್ನಾಗಿದ್ದೀನು?
ಹ್ಞೂ ಅಜ್ಜಿ, ಚೆನ್ನಾಗಿದ್ದೀನಿ. ನೀವೆಲ್ಲ ಚೆನ್ನಾಗಿದ್ದೀರಾ?
ಹ್ಞೂ, ನಾವೆಲ್ಲ ಚೆನ್ನಾಗಿದ್ದೀರಪ್ಪ. ಚೈತನ್ಯ ಮದುವೆ ಕಾಶ್ಕಿತ ಫೋನ್ ಮಾಡಿದ್ರು, ಬರೇ ಇಲ್ಲಲ್ಲೋ. ಎರಡು ಮೂರು ವರ್ಷ ಆಗೋಯ್ತಲ್ಲ ನೀನು ನೋಡಿ. ಬಾರೋ ಕೂತ್ಕೋ ಬಾರೋ.
ನಮ್ಮ ಅಪ್ಪನೆಲ್ಲ ಅಜ್ಜಿ?
ನಿಮ್ಮಪ್ಪನು ಹೋಗೋಣಪ್ಪ ಕೆಲ್ಸಕ್ಕೆ. ಇವಾಗ ಈ ನಡುವೆ ಹುಷಾರಿರಲಿಲ್ಲ ಇಬ್ಬರಿಗೂ. ಇವಾಗ ಮೇಲೂ ಇಬ್ಬರು ಹೋಗೋರೆ ಫ್ಯಾಕ್ಟ್ರಿಗ. ಏನಪ್ಪ ಇದಕ್ಕಿದ್ದಂಗೆ ಬಂದ್ಬಿಟ್ಟಿದ್ಯಾ? ಕೂತ್ಕೋ ಬಾರೋ.
ಇರಲಿ ಅಜ್ಜಿ, ಕೂತ್ಕೊಂತೀನಿ. ಒಂದು ಎರಡು ಅವರ್ ಮೂರು ಅವರು ಇದಕ್ಕೆ ಕಾಲೇಜ್ಗೆ ರಜೆ ಹಾಕ್ಬಿಟ್ಟು ಬಂದಿದ್ದೀನಿ.
ಅದೇನೋ ಕೂತ್ಕೊಂಡು ಮಾತಾಡೋಣ ಬಾರೋ. ನಿಮ್ಮ ಅಮ್ಮನು ನಿಮ್ಮ ಅಜ್ಜಿ ಎಲ್ಲ ಚೆನ್ನಾಗವ್ರ?
ಹ್ಞೂ, ಎಲ್ಲರೂ ಚೆನ್ನಾಗವ್ರ ಅಜ್ಜಿ.
ಏನಪ್ಪ ಇದ್ದಕ್ಕಿದ್ದಂಗೆ ಬಂದಿದ್ಯಾ, ಏನು ಸಮಾಚಾರ?
ಮನೆ ಕಟ್ಟಿಸ್ತಾ ಇದ್ದೀರ ಅಜ್ಜಿ ನಾವು.
ಹೌದೇನೋ, ಸರಪ್ಪ, ಸರಿ ಸರಿ. ಮುಗಿತೇನು ಎಲ್ಲ ಕೆಲಸ, ಮನೆ ಕೆಲಸ?
ಇನ್ನೂ ಇಲ್ಲ ಅಜ್ಜಿ, ಒಂದು ಸ್ವಲ್ಪ ದುಡ್ಡು ಬೇಕಾಗಿತ್ತು ಅಜ್ಜಿ, ಅದಕ್ಕೆ ನಿಮ್ಮ ಹತ್ರ ಕೇಳೋಣ ಅಂತ ಬಂದೆ.
ಹಲೋ, ಮೊನ್ನೆ ಲೆಕ್ಚರರ್ ಕೆಲ್ಸಕ್ಕ ದುಡ್ಡು ಬೇಕು ಅಂತ ಹೇಳ್ಬಿಟ್ಟು ಈಸ್ಕೊಂಡೋದನು, ತಿರುಗಿ ಇವಾಗ ದುಡ್ಡು ಬೇಕು ಅಂತ ಬಂದಿದೆಯಲ್ಲ, ಬರೀ ದುಡ್ಡಿಗೆ ನಾವು ಬೇಕಾಗಿರೋದು ನಿನಗೆ? ಎಷ್ಟು ವರ್ಷ ಆಯ್ತು ನೀನು ದುಡ್ಡು ಈಸ್ಕೊಂಡೋಗಿ? ಅಥವಾ ಯಾರ ಫೋನ್ ಕನ ಒಂದು ಫೋನ್ ಮಾಡಿದ್ಯಾ? ಹಾಂ, ಫೋನ್ ಮಾಡಿದ್ದು ನಾನು ಫೋನ್ ಮಾಡಿದ್ದೀನಿ, ಎಲ್ಲರೂ ಫೋನ್ ಮಾಡೋರು ಚೈತನ್ಯ ಮದುವೆ ಕೇಳಕ್ಕ. ನಿನಗಾನ ಫೋನ್ ಎತ್ತಿದ್ರೆ ಸರಿ, ದುಡ್ಡಿಗೆ ಮಾತ್ರ ಬಂದ್ಬಿಡ್ತೀಯ ಊರಿಗೆ ಮುಂದ್ಗ. ಇದೆಂತ ಮೋಸನಾ? ಹಾಂ, ಡೈವರ್ಸು ಆದಮೇಲೆ ದುಡ್ಡು ಕೊಡಂಗೂ ಇಲ್ಲ ನಾವು ನಿಮ್ಗೆ, ನೀವು ನಮ್ಮ ಮನೆಗೆ ಬರಂಗೂ ಇಲ್ಲ, ನಾವು ನಿಮ್ಮ ಮನೆಗೆ ಬರಂಗೂ ಇಲ್ಲ. ಆದರೂ ಮಗುವಲ್ಲ, ನಮ್ಮನೆ ಮಗುವಲ್ಲ, ಅವನ್ನ ಯಾಕೆ ಬಿಟ್ಕೊಡ್ಬೇಕು ಅಂತ ಅಂದ್ಬಿಟ್ಟು ನಿಮ್ಮ ತಾತನ ಅವತ್ತು ಅಷ್ಟು ದುಡ್ಡು ಕೊಟ್ಟರೆ ಅವತ್ತು ಎತ್ಕೊಂಡು ಹೋದೋನು, ಇವತ್ತು ಬಂದಿದೆಯಲ್ಲ ನೀನು, ಎಷ್ಟು ಮಾತ್ರ ಇರಬೇಕು. ಇವಾಗ ದುಡ್ಡು ಬೇಕು ಅಂತ ಬಂದಿದೀಯ. ನನ್ನ ಹತ್ರ ದುಡ್ಡಿಲ್ಲಪ್ಪ, ನಿನಗೆ ಗೊತ್ತಲ್ಲ ದುಡ್ಡಿನ ವ್ಯವಹಾರ ಎಲ್ಲ ತಾತನೇ ನೋಡ್ಕೊಳೋದು ಅಂತ. ತಾತನ ಹೋಗಿ ಕೇಳಿ ಈಸ್ಕೊಂಡು ಹೋಗಪ್ಪ. ತಾತನ ಕೇಳು, ಕೊಟ್ಟರೆ ಈಸ್ಕೊ, ಮನೆ ಕಟ್ಕೊ, ಚೆನ್ನಾಗಿರು. ಎಲ್ಲಿದ್ರು ನೀನು ನಮ್ಮ ಮಗುವೆ, ಆಯಿತಾ?
ಅದ್ಯಾಕಜ್ಜಿ ಹಂಗೆ ಹೇಳ್ತಾ ಇದೆಯಾ? ಅವತ್ತು ನನಗೆ ಎಕ್ಸಾಮ್ಸ್ ನಡೀತಾ ಇತ್ತು, ಅದಕ್ಕೆ ನಾನು ಫೋನ್ ರಿಸೀವ್ ಮಾಡೋಕ್ಕಾಗಿಲ್ಲ.
ಆಮೇಲಾದರೂ ಬರ್ಬೋದಾಗಿತ್ತಲ್ಲ, ಇಲ್ಲ ಒಂದು ಫೋನನ್ನ ಮಾಡ್ಬೋದಾಗಿತ್ತಲ್ಲ. ಇಲ್ಲ ನಂಗೆ ಹಿಂಗೆ ಪರೀಕ್ಷೆಗಳು ನಡೀತಾವೆ ಬರೋಕ್ಕಾಗಲ್ಲ ಅಂತ ಒಂದು ಫೋನನ್ನ ಮಾಡಿದರೆ ನಮ್ಮ ಮನ್ಸಿಗೆ ಎಷ್ಟು ಸಮಾಧಾನ ಆಗುತ್ತಾ? ಫೋನೂ ಮಾಡಿಲ್ಲ ನೀನು, ಹಾಂ ಬರೂ ಇಲ್ಲ. ಇವತ್ತು ದುಡ್ಡು ಬೇಕಂತ ಬಂದಿದ್ಯಾ? ಹಾಂ, ಏನು ಹೇಳೋಣಪ್ಪ, ಏನು ಹೇಳೋಣ ಹೇಳು. ನಿಮ್ಮ ತಾತನು ಆ ಮನೆಗಿರ್ಬೋದು, ಹೋಗಿ ಕೇಳೋಗಪ್ಪ.
ಸರಿ ಅಜ್ಜಿ.
ಕೇಳ್ಬಿಟ್ಟು ತಿರ್ಗಾ ಬರ್ತೀಯೇನೋ ಮನು? ಮನು ಹೊರಟೆ ಹೋಗ್ಬಿಟ್ಟು ನೀವು ಹೋಗು. ಏನು ಕಾಲ ಬಂತು, ಆ ದುಡ್ಡಕ್ಕಿರೋ ಬೆಲೆ ಮನುಷ್ಯನ್ಗಿಲ್ಲಲ್ಲಪ್ಪ ಇವಾಗಿನ ಕಾಲದಾಗೆ. ಹಾಂ, ಆವತ್ತು ಹೋದವನು ದುಡ್ಡು ಎತ್ಕೊಂಡು, ಇವತ್ತು ಬಂದವನು. ಏನು ಹೇಳೋಣ? ಹ್ಞೂ, ಏನೂ ಮಾಡೋಕ್ಕಾಗಲ್ಲ. ಕಾಲಾಯ ತಸ್ಮೇ ನಮಃ, ಎಲ್ಲದಕ್ಕೂ ಕಾಲನೇ ಉತ್ತರ ಕೊಡ್ತದೆ. ಆ ಮಗು ನೋಡಿ ಎಂಥ ಬಟ್ಟೆ ಹಾಕೊಳ್ಳೆ, ಗತಿ ಇಲ್ದಳು ಗತಿ ಕೆಟ್ಟಳು. ಥೂ, ಜನ್ಮಕ್ಕಷ್ಟು ಬೆಂಕಿ ಹಾಕ. ಏನು ಬಟ್ಟೆ ಇಲ್ಲ, ಎಂಥ ಬಟ್ಟೆ ಹಾಕೊಳ್ಳಿ ನೋಡು. ನೋಡೋಕ್ಕೆಲ್ಲ ನಮ್ಮ ಅಣ್ಣನ ಥರನೇ ಅದ ನೋಡು ಮಗು. ಹ್ಞೂ, ಚೆನ್ನಾಗವನೆ, ಪರವಾಗಿಲ್ಲ. ಓನ ಓನ ಎತ್ತಳದ ನೀನ, ಓನ ಎತ್ತಳದ ಮುದ್ಕಂದ. ನ್ಯಾಯವಾಗ ಒಂದು ಜೊತೆ ಬಟ್ಟೆ ಇದ್ದಂಗಿಲ್ಲ ಇವಳ ಹತ್ರ, ಗತಿಗೆಟ್ಟವಳ ಹತ್ರ. ನನ್ನನ್ನು ಕೇಳ್ತಾಳೆ ಎಷ್ಟೇ ನಿಂದು ಬೆಲೆ ಅಂತ. ಹ್ಞೂ, ಒನ ಮಾಡ್ತಾ ಇದೀಯ ಮುದ್ದು ಕಂದ? ಏ ಚಿನಿ, ಎಲ್ಲೇ ಹೋಗಿದ್ದೆ ಮಗುನ ಬಿಟ್ಟು? ನಾನು ಎಲ್ಲಾದ್ರೂ ಹೋಗ್ತೀನಿ, ನಿನ್ಗೇನಿ? ನಿಂದೆಷ್ಟು ಅಷ್ಟು ನೋಡ್ಕೊಳ್ಳೆ. ಲೈ, ಜಾಸ್ತಿ ಮಾತಾಡ್ಬೇಡ ನನ್ನ ಹತ್ರ. ನೀನು ಅಷ್ಟೇ ಜಾಸ್ತಿ ಮಾತಾಡ್ಬೇಡ, ನಿಂದೆಷ್ಟು ಅಷ್ಟು ನೋಡ್ಕೊ. ನನ್ನ ವಿಷಯಕ್ಕೆ ಬಂದಿದ್ಯ ಅಂದ್ರೆ ಚೆನ್ನಾಗಿರಲ್ಲ. ಲೇ, ನಾನು ಈ ಮನೆ ಮಗಳೇ, ನಂದೇ ನಡಿಬೇಕು ಈ ಮನೆಗೆ. ನಾನು ಈ ಮನೆ ಸೊಸೆ, ನಂದೇ ನಡಿಬೇಕು. ಸುಮ್ಮನೆ ಬಾಯಿ ಮುಚ್ಕೊಂಡು ಇಲ್ಲಿಂದ ಜಾಗ ಖಾಲಿ ಮಾಡು. ನೋಡೇ ಚರಣ್ಯ, ಪದೇ ಪದೇ ನಿನ್ನ ಕಾಲು ಕೆರ್ಕೊಂಡು ನನ್ನ ಮೇಲೆ ಜಗಳಕ್ಕೆ ಬಂದಿದ್ಯ ಅಂದ್ರೆ ಚೆನ್ನಾಗಿರಲ್ಲ ನೋಡ್ಕೊ. ನಾನು ನಮ್ಮ ಅಜ್ಜಿ ಊರಿಗೆ ಹೋಗ್ತೀನಿ ಅಂತಂದು ಅದಕ್ಕೆ ಆಟೋ ಹತ್ಸಕ್ಕೆ ಹೋಗಿದ್ದೆ. ಸುಮ್ಮನೆ ನನ್ನ ಕೆದಕ್ಬೇಡ, ನಾನು ಇವಾಗ ಹೇಳ್ತಾ ಇದ್ದೀನಿ, ನಿನ್ನ ಪಾಡಿಗೆ ನೀನು ಇದ್ಬಿಡು, ನನ್ನ ವಿಷಯಕ್ಕೆ ಬರಬೇಡ. ಏನೇ ಮಾಡ್ತೀಯಾ? ನಾನು ಬಂದಾಗಿಂದ ನೋಡ್ತಾ ಇದ್ದೀನಿ, ಏನೋ ದೊಡ್ಡ ಅದೇನೋ ಹೇಳ್ತಾರಲ್ಲ ಡಬ್ಲ್ಯೂ ಡಬ್ಲ್ಯೂ ಅಲ್ಲಿ, ಹಾಂ ಫೈಟ್ ಮಾಡಿ ಬಂದೋಳ್ತಾರ ಇಲ್ಲಿ ನನ್ನ ಹತ್ರ ಬಿಲ್ಡಪ್ ಕೊಡ್ತಾ ಇದೀಯಾ ನೀನು? ಹಾಂ, ಲೇ ಲೇ ಲೇ, ಸುಮ್ಮನೆ ಇದ್ದು ಸರಿ, ಇಲ್ಲ ಅಂತಂದ್ರೆ ನೋಡು ಚೆನ್ನಾಗಿರಲ್ಲ. ಏನೇ ಮಾಡ್ತೀಯಾ? ಏನು ಮಾಡ್ತೀಯಾ? ಏನು ಮಾಡ್ತೀನಾ? ಈಗ ಮಾಡೋದು ಮಾಡೋದು ನಾನು. ಈ ಚರಣ್ಣನೇ ಹೊಡ್ತೀಯ ನೀನು? ನನ್ನನ್ನು ಮುಟ್ಟಷ್ಟು ಧೈರ್ಯನ ನಿನಗೆ? ಲೇ, ನನ್ನ ಧೈರ್ಯದ ಬಗ್ಗೆ ನೀನು ಪ್ರಶ್ನೆ ಮಾಡಬೇಡ.
ಪ್ರಶ್ನೆ ಮಾಡಬೇಡ ನೀನು. ತೆಗಿಯ ಕಾಲು, ತೆಗಿ ಕಾಲು, ಮಾನವ ಕಾಲು ತೆಗೆದ್ಬಿಡು. ಇಲ್ಲ ಅಂತಂದ್ರೆ ಅದೇ ಕಾಲನ್ನೇ ಲೊಟ್ಟಂತ ಮುರ್ದು ಬಿಡ್ತೀನಿ, ನೋಡ್ತಾ ಇರುವ. ಮುರಿಯ ನೋಡೋಣ, ನಿನ್ ತಾಕತ್ತಿದ್ರೆ ಮುರಿಯೆ. ನಾನು ತಾಕತ್ತು ಬಗ್ಗೆ ಪ್ರಶ್ನೆ ಮಾಡಬೇಡೆ, ನನ್ನ ಬಗ್ಗೆ ನಿಂಗೆ ಇನ್ನೂ ಗೊತ್ತಿಲ್ಲ. ಹೌದೇನೋ ಪಾಪ, ನಿನ್ನ ಬಗ್ಗೆ ನಾನು ಸ್ವಲ್ಪ ತಿಳ್ಕೊಬೇಕು, ಅದೇನು ಹೇಳು. ಏನು ಅನ್ಕೊಂಡಿದ್ಯಾ, ಏನು ಅನ್ಕೊಂಡಿದ್ಯಾ? ತೆಗಿ ಕಾಲು, ತೆಗಿಯ ಕಾಲು, ತೆಗೆ ಸೂರ್ಪನಕ್ಕಿ, ತೆಗಿ ಕಾಲು. ಥೂ ನೀನ್ ಜಲಮ ಕಷ್ಟ ಬೆಂಕಿ ಹಾಕ. ಏನಂತ ಹುಟ್ಟುಬಿಟ್ಟಿದ್ದೀರ ನನ್ನ ಹೊಟ್ಟೆ ಒಳಗೆ? ರಾಕ್ಷಸರು ಹುಟ್ಟಿದಂಗೆ ಹುಟ್ಟುಬಿಟ್ಟಿದ್ದೀರಲ್ಲೇ. ಮಾ, ಈ ಪ್ರಪಂಚದಾಗೆ ನಾನು ನಮ್ಮ ಅಣ್ಣ ಬಿಟ್ಟು ನಿನಗಿನ್ನೆಲ್ಲಾರು ಒಳ್ಳೆಯವರೇ, ನಾವಿಬ್ಬರೇ ಕೆಟ್ಟೋರು ಅಲ್ಲ? ಪ್ರತಿಯೊಬ್ಬರು ಒಳ್ಳೆಯವರೇ, ನಾನು ನಮ್ಮ ಅಣ್ಣ ಮಾತ್ರ ಕೆಟ್ಟವರು ನಿನ್ನ ದೃಷ್ಟಿಯಲ್ಲೇ. ಆ ಹುಡುಗಿ ಪಾಡಿಗೆ ಆ ಹುಡುಗಿ ಐತಲ್ಲ, ಆ ಹುಡುಗಿನಕ್ಕೆ ಆ ಹುಡುಗಿನಕ್ಕೆ ಗೋಳೆಕಂತ ಇದೆಯಾ ನೀನು? ಯಾಕೆ ಗೋಳೆಕಂತ ಇದೆಯಾ? ಮಗುನ ಬಿಟ್ಬಿಟ್ಟು ಎಲ್ಲ ಹೋಗೋಳವಳು. ಹ್ಞೂ, ಅದ್ಯಾವನ ಹತ್ರ ಮಾತಾಡಕ್ ಹೋಗಿದ್ಲ ಏನೋ? ಮುಚ್ಚು ಬಾಯಿ ಚರಣ್ಯ, ನಾಲ್ಗೆ ಕತ್ತರಿಸಾಕ್ಬಿಡ್ತೀನಿ. ಅವಳು ಅವ್ರ ಅಜ್ಜಿನ ಆಟೋ ಹಚ್ಚಕ್ಕೆ ಹೋಗಿದ್ದಿದ್ದು, ನಾನೇ ಹೇಳಿದ್ದು. ತಪ್ಪು ತಪ್ಪು ಮಾತಾಡಬೇಡೆ, ಬಾಯೊಳಗೆ ಹುಳ ಬಿಟ್ಬಿಡ್ತವೆ. ನೋಡು, ನಾಳೆಯಿಂದ ನೀನು ಕೆಲ್ಸಕ್ಕೆ ಹೋಗು, ಕೆಲ್ಸಕ್ಕೆ ಹೋಗು, ನೀನು ಮನೆಗಿರೋದು ಬೇಕಾಗಿಲ್ಲ. ಯಾಕೆ ಇಷ್ಟಿನಿಂದ ಮನೆಯೊಳಗಿರು ಮನೆಯೊಳಗಿರು ಅಂತ ಹೇಳ್ಬಿಟ್ಟು ಇವಾಗ ಇವಳು ಬಂದಿದ ತಕ್ಷಣ ನಾನು ನಿನ್ನ ಕೆಲ್ಸಕ್ಕೆ ಹೋಗು ಅಂತ ಹೇಳ್ತಾ ಇದೀಯ ನೀನು? ಅಲ್ಲಿಗೆ ಇವಳು ಹೆಚ್ಚಾಗೋಗ್ಬಿಟ್ಲಲ್ಲ ನಿಂಗೆ? ನಿನ್ನಿಂದ ಈ ಮನೆಯೊಳಗೆ ನೆಮ್ಮದಿ ಇಲ್ಲ. ದಯವಿಟ್ಟು ನೀನು ನಾಳೆಯಿಂದ ಕೆಲ್ಸಕ್ಕೆ ಹೋಗಮ್ಮ, ಸಾಕು ಮನೆಯೊಳಗೆ ಇದ್ದಿದ್ದು ನೀನು. ಸೊಸೆ ಬಂದಿದ ತಕ್ಷಣ ಸೊಸೆ ಹೆಚ್ಚಾಗ್ಬಿಟ್ಲೆ ನಮ್ಮ ಮನೆಗ. ನೋಡ್ ಚರಣ್ಯ, ಅನಾವಶ್ಯಕವಾಗಿ ಏನೇನೋ ಮಾತಾಡ್ಬೇಡ ನೀನು. ನಾನು ಬಂದಾಗಿಂದ ಅವಳು ಬಂದಾಗಿಂದ ನೋಡ್ತಾ ಇದ್ದೀನಿ, ಏನು ಅವಳ ಮೇಲೆ ಕಾಲ್ ಕೇಳ್ಕೊಂಡು ನೀನು ಜಗಳಕ್ಕೋತಾ ಇರೋದು? ಏನು ಮಾಡಿದ್ಲ ಅವಳು? ಏನು ಮಾಡಿದ್ಲೇಳು ಅವಳಮ್ಮ ನನ್ನ ಮೇಲೆ ಜಗಳಕ್ಕೆ ಬರ್ತಾ ಇರೋದು? ನಾನು ಗಮನಿಸ್ತಾ ಇದ್ದೀನಿ ಯಾರು ಜಗಳಕ್ಕೆ ಬರ್ತಾವ್ರೆ ಅಂತ ಅಂದ್ಬಿಟ್ಟು. ಬಾಯಿ ಮುಚ್ಕೊಂಡು ಹೋಗು, ನಾಳೆಯಿಂದ ನಿನ್ ಕೆಲ್ಸಕ್ಕೆ ಹೋಗು. ನೋಡಮ್ಮ ಕೀರ್ತಿ, ಬೇಜಾರು ಮಾಡ್ಕೊಂಬೇಡಮ್ಮ. ಏನು ಮಾಡ್ತೀಯ, ಅವಳು ಕಲ್ತಿರೋ ಬುದ್ಧಿ ಏನು ಮಾಡೋಕ್ಕಾಗಲ್ಲ. ಇದು ಏನತ್ತೆ, ನನ್ನ ಪಾಡಿಗೆ ನಾನಿದ್ರು ನನ್ನ ನೆಮ್ಮದಿಯಾಗಿರೋಕೆ ಬಿಡಲ್ಲ ಅಂತಳಲ್ಲ ಅತ್ತೆ. ಅತ್ತೆ, ನಾನು ನಮ್ಮೂರಿಗೆ ಹೊಟ್ಟೋಗ್ಬಿಡ್ತೀನತ್ತೆ, ಯಾಕೋ ಇಲ್ಲಿ ನನಗೆ ಸರಿ ಬರ್ತಾ ಇಲ್ಲ. ಏನು ಯಾವಾಗಲೂ ಟಾರ್ಚರು. ನಾನು ಬಂದಾಗಿಂದ ನೋಡ್ತಾನೆ ಇದ್ದೀನಿ, ಸುಮ್ಮನೆ ಜಗಳಕ್ಕೆ ಬರ್ತಾವಳತ್ತೆ. ಎಷ್ಟಂತ ಅನ್ಸ್ಕೊಂಡು ನಾನು ಸುಮ್ಮನೆ ಇರಲಿ ಹೇಳಿ. ನಾನು ಎಲ್ಲ ಸರಿ ಮಾಡ್ತೀನಮ್ಮ, ಒಂದು ಸ್ವಲ್ಪ ದಿವಸ ಅಡ್ಜಸ್ಟ್ ಮಾಡ್ಕೊಂಬ ಕೀರ್ತಿ. ಸರಿ ಅತ್ತೆ, ನಿಮ್ಮ ಮುಖ ನೋಡ್ಕೊಂಡು ನಾನಿಲ್ಲಿರ್ತೀನಿ. ಬೆಂಕಿಯಿಂದ ಬಿಸಿ ಎಣ್ಣೆ ಬಾಣ್ಲಿಗೆ ಬಿದ್ನಾ? ಹಾಂ, ಅಯ್ಯೋ ಎಂಥ ಕೆಲಸ ಮಾಡ್ಕೊಂಬಿಟ್ಟೆ, ಬೆಂಕಿಯಿಂದ ಬಿಸಿ ಎಣ್ಣೆ ಬಾಣ್ಲಿಗೆ ಬಿದ್ದಂಗಾಯ್ತು ನನ್ನ ಪರಿಸ್ಥಿತಿ. ರಾಣಿ ರಾಣಿ ಇದ್ದಂಗಿತ್ತೆ, ಇವತ್ತು ಇವ್ರ ಕೈಲೆಲ್ಲ ಅನ್ಸ್ಕೊಳೋ ಪರಿಸ್ಥಿತಿ ಬಂತಲ್ಲ, ಏನು ಮಾಡೋದು? ಎಲ್ಲಾದರೂ ಹೊರ್ಟೋಗೋಣ ಅಂದರೆ ಈ ನನ್ನ ಕಂದನ್ ಬಿಟ್ಬಿಟ್ಟು ನನಗೆ ಎಲ್ಲಿ ಹೋಗಲಿ? ಅಯ್ಯೋ ಪಾಪಿ ಮುಂದೆ ಏನೋ ಬಂದಿರೋದು ನಿಂಗೆ? ಏನು ಬಂದಿರೋದು, ಏನು ಬಂದಿರೋದು? ಸಾಯ್ಲಿಲ್ಲಲ್ಲ ನೀನು, ಸತ್ತೋಗೆ ನೀನು. ನನ್ಗೆ ಹಂಗಾದ್ರೂ ನೆಮ್ಮದಿ ಬರ್ತೈತಿ. ಯಾಕೆ ಆ ಹುಡುಗಿಗೆ ಆ ಹಿಂಸೆ ಕೊಡ್ತಾ ಇದೀಯಾ? ಅವಳೇ ಅಮ್ಮ ಪದೇ ಪದೇ ಕಾಲ್ ಕರ್ಕೊಂಡು ಜಗಳಕ್ಕೆ ಬರೋದು. ನಾನು ನೋಡ್ತಾ ಇದ್ದೀನಿ, ನಾನು ನೋಡ್ತಾ ಇದ್ದೀನಿ ಯಾರು ಜಗಳಕ್ಕೆ ಬರ್ತಾವ್ರೆ ಅಂತ. ನೋಡೋ, ನಾಳೆಯಿಂದ ನೀನು ಕೆಲ್ಸಕ್ಕೆ ಹೋಗ್ಬೇಕು, ನೀನು ಮನೆಗಿರಂಗಿಲ್ಲ. ಸರಿ ಬಿಡು, ಹೇಳಿದ್ದೀನಿ, ಎಷ್ಟು ಸತಿ ಹೇಳ್ತೀಯಾ? ನಿನಗೆ ನಾನು ಮನೇಲಿ ಇರಬಾರ್ದು ಅಷ್ಟೇ ತಾನೇ? ಸರಿ ಬಿಡು, ಕೆಲ್ಸಕ್ಕೆ ಹೋಗ್ತೀನಿ. ಹಾಳಾಗಿ ಹೋಗು, ಹಂಗಾದ್ರೂ ಈ ಮನೆಗೆ ನೆಮ್ಮದಿ ಸಿಗ್ತೈತೆ ನೋಡೋಣ. ಇಂದು ಎನಗೆ ಗೋವಿಂದ ನಿನ್ನಯ ಪಾದ ಅರವಿಂದ, ಇಂದು ಎನಗೆ ಗೋವಿಂದ ನಿನ್ನಯ ಪಾದ ಅರವಿಂದ.
ಬ್ರಹ್ಮ ಮುರಾರಿ ಸುರಾಜಿತಲಿಂಗಂ ನಿರ್ಮಲ ಭಾಷಿತ ಶೋಭಿತಲಿಂಗಂ ಜನ್ಮಜ ದುಃಖ ವಿನಾಶಕಲಿಂಗಂ ತರ್ಪಣಮಾಮಿ ಸದಾ ಶಿವಲಿಂಗಂ ತರ್ಪಣಮಾಮಿ ಸದಾ ಶಿವಲಿಂಗಂ. ಇವತ್ತು ಕಡೆ ಸೋಮವಾರ. ಹ್ಞೂ, ದೇವಸ್ಥಾನ ಕೇಳ್ಕೊನ ಹೋಗ್ತಾನ ಬರಬೇಕು. ನಮ್ಮ ಚಿಕ್ಕೊಂಡು ಬರ್ಲಿ ತಡಿ, ಹೋಗ್ತಾನ ಬರೋಣ. ಅಲ್ಲಿ ಬರ್ತಾ ಇರೋಣ ಇವನು ನಮ್ಮ ಶಿವನ ಮಗನಲ್ಲ, ದೊಡ್ಡನ್ರು. ಅವಳ ಹೆಸರೇನು? ಸವಿತಿ ಮಗನು. ಓಹೋ, ಎಷ್ಟು ವರ್ಷ ಆಯ್ತಪ್ಪ, ಏನಕ್ಕೂ ಬರ್ತಾವನೆ. ಬರ್ಲಿ ಬರ್ಲಿ. ಏನ ಮನುಗ ಚೆನ್ನಾಗಿದ್ದೀನಾ?
ಹ್ಞೂನಜ್ಜಿ, ಚೆನ್ನಾಗಿದ್ದೀನಿ. ನೀವೆಲ್ಲ ಚೆನ್ನಾಗಿದ್ದೀರಾ?
ಹಾ, ಇಷ್ಟು ಮಾತ್ರ ಇದ್ದೀನಿ ನೋಡಪ್ಪ. ಏನು ಚೈತನ್ಯ ಮದುವೆಕ ಫೋನ್ ಮಾಡಿದ್ರೆ ಫೋನೇ ಎತ್ತಿಲ್ಲ ನೀನು?
ಇಲ್ಲ ಅಜ್ಜಿ, ಏನೋ ಕೆಲಸ ಇತ್ತು. ತಾತನೆಲ್ಲ ಅಜ್ಜಿ?
ತಾತ ಯಾಕ, ಏನು ವಿಷಯ ಹೇಳು.
ತಾತನ ಹತ್ರ ಏನೋ ಮಾತಾಡ್ಬೇಕಾಗಿತ್ತು ಅಜ್ಜಿ.
ಮಾತಾಡಕ್ಕೆ ಏನು ಇಲ್ಲಪ್ಪ. ಹ್ಞೂ, ಏನು ಮಾತಾಡೋದು? ನಿಮ್ಮ ಅಮ್ಮನು ಗಂಡೇ ಬೇಡ ಅಂತ ಡೈವರ್ಸ್ ಕೊಟ್ಬಿಟ್ಟು ಹೊಟ್ಟೆ ಓದ್ಲು. ಐನ ನೀನು ನಿಮ್ಮ ತಾತನ ಹತ್ರ ಮಾತಾಡೋದೇನೋ? ಎರಡು ವರ್ಷ ತಗೋ ಮೂರು ವರ್ಷ ತಗೋ ಬಂದು ಹನ್ನೆರಡು ಲಕ್ಷನೋ ಹದಿನಾಲ್ಕು ಲಕ್ಷನೋ ದುಡ್ಡು ಎತ್ಕೊಂಡು ಹೋದನೋ, ಇವಾಗ ಬಂದಿದ್ಯಾ? ಏನು ಸಮಾಚಾರ ಬಂದಿರೋದು?
ತಾತನ ಹತ್ರನೇ ಮಾತಾಡ್ಬೇಕಜ್ಜಿ ನಾನು.
ಪರವಾಗಿಲ್ಲ ಪರವಾಗಿಲ್ಲ, ನನ್ನ ಹತ್ರನೇ ಹೇಳು. ಹ್ಞೂ, ಇವಾಗ ಮನೆ ವ್ಯವಹಾರ ಎಲ್ಲ ನಾನೇ ನೋಡ್ಕೊಂತ ಇರೋದು ನೋಡ. ಕಂಗ್ಲಾಗ ಸಿಕ್ಕಾಕೊಂಡಿದ್ದೀನಿ. ಹ್ಞೂ, ಸೊಂಟದಾಗ ಕಬ್ಬಿನ ಪೆಟ್ಟು ಬೀಗ. ಅದೇನು ಹೇಳು. ನಿಮ್ಮ ತಾತನ ಇವಾಗ ಆರಾಮಾಗ ಅವನ ಎರಡಕ್ಕಿಂತ ಆಟ ಆಪ್ರೇಷನ್ ಆಯ್ತಲ್ಲ, ಅದಕ್ಕೆ ಎಲ್ಲ ನಂಗೆ ಬಿಟ್ಕೊಟ್ಬಿಟ್ಟಪ್ಪ. ನಿಮ್ಮ ರಾಮಣ್ಣ ಬೆಂಗಳೂರು ಸೇರ್ಕೊಂಡು, ಅದಕ್ಕೆ ಎಲ್ಲ ನಾನೇ ಇವಾಗ ನೋಡ್ಕೊಂತ ಇದ್ದೀನಪ್ಪ. ಒಂದು ಸಾಸಿವೆ ತಾವಿನಿಂದ ಹಿಡಿದು ಒಂದು ಕರ್ಬೇವಿನ ಸೊಪ್ಪು ತಾವಿಂದ ಹಿಡಿದು ಎಲ್ಲ ನಾನೇ ನೋಡ್ಕೊಂತ ಇರೋದು. ಹೇಳು ನನ್ನ ಹತ್ರ, ಪರವಾಗಿಲ್ಲ.
ಅದೇ ಅಜ್ಜಿ, ನಮ್ಮ ಮನೆ ಕಟ್ತಾ ಇದ್ದೀರಿ, ದುಡ್ಡು ಬೇಕಾಗಿತ್ತು ಅಜ್ಜಿ.
ಲೈ ಮುಚ್ಕೊಂಡು ನಡಿಗೆ ಇಲ್ಲಿಂದ. ನೀ ಕಿತ್ತಲ್ ಮಕ್ಕಷ್ಟು ಬೆಂಕಿ ಆಗ್ತು. ದುಡ್ಡಂತೆ ದುಡ್ಡು. ಅಲ್ಲ, ಅವತ್ತು ದುಡ್ಡು ಇಸ್ಕೊಂಡು ಹೋದ ನನ್ನ ಮಗನು ಇವತ್ತು ಬಂದಿದೆಯಲ್ಲ. ತಾತನ್ಗೆ ಹಾರ್ಟ್ ಆಪರೇಷನ್ ಆಯ್ತು. ಆ ಎಷ್ಟೆಲ್ಲ ಬಾಧೆಗಳು ಬಿದ್ನು. ಒಂದ್ ದಿವಸ ನನ್ನ ಬಂದು ತಾತ ಸತ್ತಿದ್ಯಾ ಬದುಕಿದ್ಯಾ ಅಂತ ನೋಡ್ದ ನೀನು? ದುಡ್ಡಕ್ಕೆ ಬಂದಿದ್ಯಲ್ಲ ದುಡ್ಡುಕ, ಇಲ್ಲೇನು ಪ್ರಿಂಟ ಓದ್ತಾರ ದುಡ್ಡು ಕೊಡಕ್ಕ ನಿಂಕ? ನಡಿಯ ಇಲ್ಲಿಂದ ನೀನು ಬಾಯಿ ಮುಚ್ಕೊಂಡು. ಓಹೋ, ಎಂತ ಒಣೆ ಕಲ್ಸೋಳು ನೋಡಿ ನಿಮ್ಮ ಅಮ್ಮನು. ಕಷ್ಟ ಸುಖಕ್ಕಾಗೋದಲ್ಲ, ದುಡ್ಡು ಬೇಕಾದಾಗ ಮಾತ್ರ ಬರ್ತಾನೆ ಇವನು. ಹ್ಞೂ, ಇದು ಎ ಟಿ ಎಮ್ ಇದ್ದಂಗೆ ನಮ್ಮನೆ ನಿಂಕ. ಬೇಕಾದಾಗೆಲ್ಲ ಬಂದು ಡ್ರಾ ಮಾಡ್ಕೊಂಡು ಹೋಗಕ್ಕ. ನೀನು ಎಂತ ಕಂತ್ರಿ ಬುದ್ಧಿ ಅಂತ ನನ್ಕೇನು ತಿಳಿತೇನಾ?
ಅಜ್ಜಿ, ಇವಾಗ ಯಾಕೆ ಸುಮ್ಮನೆ ಮಾತು? ನನ್ನ ತಾತನ ಹತ್ರ ಮಾತಾಡಬೇಕು. ನನ್ನ ತಾತನ ಹತ್ರ ಇಸ್ಕೊಂಡಿರ್ತೀನಿ ದುಡ್ಡು. ನನ್ನ ತಾತನು ನನಗೆ ಯಾವತ್ತೂ ಇಲ್ಲ ಅಂತ ಹೇಳಲ್ಲ.
ಅದು ಹೆಂಗೆ ಕೊಟ್ಬಿಡ್ತಾನೆ ದುಡ್ಡು, ನಾನು ನೋಡೇ ಬಿಡ್ತೀನಿ ತಡಿ.
ಮುಂದುವರಿಯುವುದು.